ನಮಸ್ಕಾರ ವೀಕ್ಷಕರೇ, GS5 TV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಚೇತನ್. ಅಬ್ಬಬ್ಬ, ಹಾಡಹಗಲೇ ದರೋಡೆಗಿಳಿದ ಚಿಕ್ಕೋಡಿ ಡಿಡಿಪಿಐ ಆಫೀಸ್ನ ಗೆಜೆಟೆಡ್ ಅಸಿಸ್ಟೆಂಟ್. ಇದು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಡಿಡಿಪಿಐ ಕಚೇರಿ ಒಳಗಿನ ಕರ್ಮಕಾಂಡ ನೋಡಿ. ಈ ಚಿಕ್ಕೋಡಿ ಡಿಡಿಪಿಐ ಆಫೀಸ್ನಲ್ಲಿ ನಡೀತಿದೆ ಹಾಡು ಹಗಲೇ ಭ್ರಷ್ಟಾಚಾರ. ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿಕೊಂಡ ಅಂದಂಗ ಪತ್ರಾಂಕಿತ ಸಹಾಯಕ ಅಂದ್ರೆ ಗೆಜೆಟೆಡ್ ಅಸಿಸ್ಟೆಂಟ್ ಪಿಜಿ ಮಂಜುನಾಥ್ ಸಾರ್ವಜನಿಕ ಅಧಿಕಾರಿ ಅನ್ನೋದನ್ನ ಮರೆತು ತನ್ನಿಷ್ಟದಂತೆ ಆಫೀಸ್ನಲ್ಲಿ ಶಾಲಾ ದಾಖಲಾತಿಯಲ್ಲಿ ಲೋಪವಿದೆ ಅಂತ ವಿದ್ಯಾರ್ಥಿಗಳ ಪಾಲಕರು ಬಂದ್ರೆ ಪಾಲಕರಿಗೆ ಹಣದ ಬೇಡಿಕೆ ಇಡುತ್ತಾನೆ ಈ ಭ್ರಷ್ಟ ಅಧಿಕಾರಿ ಮಂಜುನಾಥ.
ಸರ್, ಹಾಂ, ಕಾಸ್ಟ್ ಚೇಂಜ್ ಸಲುವಾಗಿ ಒಂದು ಸಿಗ್ನೇಚರ್ ಇವ್ರದ್ದು ಇತ್ತು ಸರ್, ಮಂಜು ಈಗ ಔಟೆ ಸರ್ ಅಂತೇಳಿ ರೀ.
ಹಣ ಯಾಕೆ ಪಡಿತಿದ್ದೀರಿ ಅಂತ ಕೇಳೋಕೆ ಹೋದ್ರೆ ಡಿಡಿಪಿಐ ಸೇರಿದಂತೆ ಸಮರ್ಥನೆ ಮಾಡಿಕೊಳ್ಳೋಕೆ ಮುಂದಾಗುತ್ತಾರೆ ಮತ್ತು ಪ್ರಶ್ನೆ ಮಾಡಿದ್ರೆ
ಅದು ಔಟೆ ಸರ್ ಏನು ಬರ್ತಾರೇನು ಇಲ್ಲಿದಾರೇನು ಸರ್?
ಅಥವಾ ಮಂಗಳವಾರ ಬರ್ತಾರೆ.
ಕೇಸ್ ಹಾಕ್ತೀನಿ, ಪೊಲೀಸರನ್ನ ಕರೆಸ್ತೀನಿ, ವಿಡಿಯೋ ಮಾಡುವ ಅಧಿಕಾರ ಇಲ್ಲ, ಯಾರು ಕೊಟ್ಟಿದ್ದು ಅಧಿಕಾರ, ವಿಡಿಯೋ ಡಿಲೀಟ್ ಮಾಡಿ ಎಂದು ಗೂಂಡಾಗಿರಿ ಮಾಡುವುದಕ್ಕೆ ಮುಂದಾಗುತ್ತಾರೆ.
ಸೋಮವಾರ ಮಂಗಳವಾರ ಸರ್. ಓಕೆ, ಅಂದ್ರೆ ಅವ್ರದ್ದು ಸೈನ್ ಆದ್ಮೇಲೆ ತಾನೇ ಮುಂದೆ ಪೇಶ್ ಆಗೋದು.
ಕಾಸ್ಟ್ ಚೇಂಜ್ ಆಗುತ್ತೆ.
ಆಫೀಸ್ನಲ್ಲಿ ಒಂದು ಫೈಲ್ಗೆ
ಹೌದು ಸರ್.
ಈಗ ಅವ್ರ ಟೇಬಲ್ಗೆ ಐತಲ್ಲ,
3,000 ಕೊಟ್ರೆ ನಿಮ್ಮ ಕೆಲಸ ಫಿಕ್ಸ್ ಅನ್ನುತ್ತಾನೆ ಈ ಲಂಚಾವತಾರಿ ಭ್ರಷ್ಟಾಧಿಕಾರಿ.
ಹಾಂ, ಅವ್ರ ಟೇಬಲ್ಗೆ ಇದೆ.
ಮತ್ತೆ ಏನ್ ಹೇಳ್ತಾನೆ ಅಂದ್ರೆ, ಅವರಿಗೆ 1,000, ನನಗೊಂದು
ಮತ್ತು ಅದಕ್ಕೆ ಸಾಹೇಬ್ರದ್ದು ಸೈನು ಆಗ್ಬೇಕಂತ
ಹೌದಲ್ಲ ಸರ್.
1,000, ಒಳಗೊಂದು 1,000, ಇಲ್ಲವಾದ್ರೆ ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ ಅನ್ನುತ್ತಾನೆ ಈ ಹೇಸಿಕೆ ಅಧಿಕಾರಿ.
ಹಾಂ ಹಾಂ ಸರ್.
ಕಳ್ಳನಿಗೆ ಪಿಳ್ಳೆನೆವ ಅನ್ನುವ ಹಾಗೆ
ಅವ್ರದ್ದು ರಜೆ ಅಂತ ಇದು ಮಾಡಿದ್ರು,
ಹಾಂ
ಇವನಿಗೆ ಹಣ ಬೇಕು ಅಷ್ಟೇ.
ವಾಪಸ್ ಹೋಗಿ ಸಾಹೇಬ್ರಿಗೆ ಕಳಿಸಿದೆ.
ಹಾಂ
ಬಡವರು ಸಾಲ ಸೋಲ ಮಾಡಿಯಾದ್ರೂ ಇವನಿಗೆ ಹಣ ಕೊಟ್ಟು ದಾಖಲೆ ತಿದ್ದುಪಡಿ ಮಾಡಬೇಕಿದೆ.
ಮತ್ತು ಅವ್ರದ್ದು ಸೈನ್ ಬಂದರೆ ಮತ್ತೆ ಅವ್ರ ಇದು ಮಾಡ್ತಾರೆ.
ಹಾಂ ಸರ್.
ಪಾಲಕರು ಪ್ರಶ್ನೆ ಮಾಡಿದರೆ ಅಧಿಕಾರಿಗಳು ಸೇರಿ ಪಾಲಕರ ವಿಡಿಯೋ ಮಾಡಿ
ಸ್ವಲ್ಪ ಏನಾದ್ರು ಒಂದು ವ್ಯವಸ್ಥೆ ಮಾಡಿದ್ರೆ ನಾನು
ಹಾಂ ಹಾಂ ಹಾಂ.
ಫೋಟೋ ತೆಗೆದು ಹೆದರಿಸಲು ಮುಂದಾಗುತ್ತಾರೆ.
ಮತ್ತು ಸಾಹೇಬ್ರ ಸೈನ್ ಆಗಬೇಕು.
ಹೌದಾ? ಹಾಂ
ಒಟ್ಟಿನಲ್ಲಿ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವುದೇ
ಸಾಹೇಬ್ರು ಈಗ ಹೋದ್ರೆ ವಾರಕ್ಕೆ ಅಲ್ಲಿ ಬೆಳಗಾವಿಗೆ ಹೋಗೋ ವಿಚಾರ.
ಹಾಂ ಸರ್.
ನಮ್ಮ ಒತ್ತಾಯ.
ನಾಳೆ 3 ದಿವಸ Holiday.
Bureau report Gangadhar Shiragavi, GS5 TV Kannada news, Chikkodi.
ಹಾಂ ಹಾಂ sir. ಹಾಂ, ಈಗ ಹೆಂಗೆ ಮಾಡೋದಂದ್ರೆ sir, ಈಗ ಇವ್ರು ಹೇಳಿ
ನಿರಂತರ ನಿಮ್ಮ ಸೇವೆ ನಮ್ಮದು.
ಅಲ್ಲಿ ಹೋಗಿ ಹೆಂಗೆ ವ್ಯವಸ್ಥೆ ಮಾಡಿದರೆ ನಾವು ಫೈಲ್ ತರ್ಸ್ಕೊಂಡು ಕೊಡ್ತೀವಿ ಅಂತ ನಾನು ಹೇಳ್ತೀನಿ.
ಹಾಂ ಸರ್. ಅಂದಾಜು ಎಷ್ಟು ಅಂದ್ರೆ ಈಗ ನೀವು ನಿಮ್ಗೆ ಕೊಟ್ಟರೆ ಇದನ್ನು ಇಲ್ಲ?
ಹಾಂ, ಈಗ ಅವ್ರದ್ದು ರಜಾ ಅಂತ ಬರೆದು ನಾನು ತಗೊಂಡು ನಾನು ಟಿಪ್ಪಣಿ ಬರೆದು ಸಾಹೇಬ್ರಿಗೆ ಕಳಿಸಿದೆ. ಸಾಹೇಬ್ರು ಈಗ ರಾಯಬಾಗ್ ಹೋದ್ರೆ ಬರ್ತಾರೆ.
ಹಾಂ ಸರ್. ಹಾಂ,
ಅಂದರೆ ಇವತ್ತು ಸೈನ್ ಆಗುತ್ತೆ, ನಿಮಗೆ ಕೆಲಸ ಆಗ್ತದೆ.
ಇವತ್ತು ಆಗುತ್ತೆ ಸರ್? ಎಸ್.
ಬರ್ತಾರೆ ಈಗ ರಾಯಬಾಗದಿಂದ.
ಹಾಂ ಸರ್.
ಈಗ ನಾನು ರಜೆ ಅಂತ ಬರೆದು ಇದು ಮಾಡಿ ಅಂದ್ರೆ ಮತ್ತೆ ಅವ್ರು ಬಂದಮೇಲೆ ಮತ್ತೆ ಅವ್ರು ಏನಾದ್ರು ಕೇಳ್ತಾರೆ.
ಹೌದಾ ಸರ್?
ಅದಕ್ಕೆ ಅಷ್ಟು ಏನಾರು ಒಂದು ಇದು ಮಾಡಿದರೆ ನಾನು ತರ್ಸ್ಕೊಂಡು ಕೊಟ್ಟು ಕಳಿಸ್ತೀನಿ ಅಷ್ಟೇ.
ಹಾಂ. ಎಷ್ಟು?
3
3,000 ಸರ್.
ಅವ್ರಿಗೆ.
ಹೌದು ಸರ್.
ಅವ್ರಿಗೊಂದು ಯಾವಾಗಲೇ ಒಂದು
ಹಾಂ.
ಕೆಲಸ ಸಾಹೇಬರ ಅದಾರನ್ನ ಕಾರಣಕ್ಕೆ.
ನೋಡಿ ಸರ್, ಕಡಿಮೆ ಮಾಡಿ ಸರ್.
ಇಲ್ಲಾಂದ್ರೆ ಮತ್ತೇನು ಎಷ್ಟು ತಿಂಗಳು ಹೋಗ್ತಾ, ಎಷ್ಟು ಇದು ಹೋಗ್ತೈತೋ ಗೊತ್ತಿಲ್ಲ.
ಹಾಂ ಸರ್. ನೋಡಿ ಸರ್, ಕಡಿಮೆ ಮಾಡಿ ಸರ್.
ಅವರಿಗೆ ಒಂದು, ಅಲ್ಲಿ ಒಂದು, ಒಂದು.
ಒಂದು ಎರಡು ಕೊಡ್ತೀನಿ ಸರ್.
ಎರಡೂವರೆ ಮಾಡಿ.
ಇಲ್ಲ ಸರ್, ಇದನ್ನು.
ಇಲ್ಲ, ನಾವು ಕಡಿಮೆ ಮಾಡಬೇಕು.
ಇಲ್ಲ ಸರ್, ಅಷ್ಟೇ ಒಂದು ಎರಡು ಕೊಡ್ತೀನಿ ತಗೋರಿ ಸರ್. ರೆಡಿ ಇವತ್ತು ಇವತ್ತು ಒಟ್ಟು ಫೈನಲ್ ಮಾಡಿ ಕೊಡಿ ಸರ್. ಅಂದ್ರೆ ಈಗ 10th exam ಮುಗೀತ್ರಿ ಸರ. ಮತ್ತು ಅದು LC ಮತ್ತು ಅದ್ರೊಳಗೆ ಮತ್ತೆ ಉಪ್ಪಾರ ಅಂತ ಸರ್. ಹ್ಞೂ. ಜಾಗದಾಗ.
ಈಗೆಲ್ಲ ವಿಡಿಯೋ ತಗೊಳಕತ್ತಾರಂತ ಆಫೀಸಿಂದು ಕೇಳ, ಯಾವ ತಗೊಂಡನ ಕೇಳ.
ವಿಡಿಯೋ ತೊಗೊಳಕ್ ನಿಮ್ಗೆ ಏನು ಪರ್ಮಿಷನ್ ಐತ್ರಿ?
ಇಲ್ಲ ಇಲ್ಲ, ಅದಕ್ಕೆ ನಾವು ನಾವಿನ್ನ ಇದನ್ನ ವಿಡಿಯೋ ತೊಗೊಂಡಿಲ್ಲ ನಾವು.
ತೋರ್ಸು. ಈಗ ನೀವು ತೊಗೊಂಡಿರಿ ಹೊರಗೆ.
ಒಂದು ಒಂದು ಸರ್, ಒಂದು ಫೋಟೋ ತಗೊಂಡಿದ್ದಾರೆ ಇವ್ರೆ.
ಅಲ್ಲಲ್ಲ, ಯಾಕೆ ತಗೊಂಡ್ರಿ?
ಒಂದು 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 ಫೋಟೋ. ಅದನ್ನ ಡಿಲೀಟ್ ಮಾಡಿ.
ಯಾಕೆ ತಗೊಂಡ್ರಿ? ಮೊದಲು ಡೆಲೀಟ್ ಮಾಡ್ರ.
ಡಿಲೀಟ್ ಮಾಡಿ. ಸಿದ್ದಪ್ಪ ಪಾಟೀಲ್ ಅಂದ್ರೆ ಸರ್, ಮುತ್ತು ಸಿದ್ದಪ್ಪ ಇದನ್ನ ಮುತ್ತು ಬಸಪ್ಪ ಪಾಟೀಲ್.
ಎರಡದವ.
ಹಾಂ ಸರ್.
ಎರಡು ಫೈಲ್ ಅದಾವ, ನೀನು ಒಂದೇ ಹೇಳ್ತೀಯಲ್ಲ.
ಸರ್, ಎರಡು ಅಂತ ಹೇಳಿದ್ದಾರೆ ಸರ್.
ನೀನು ವೆಯ್ಟ್ ಮಾಡಬೇಕು.
ಹಾಂ ಸರ್.
DDPI ಸಾಹೇಬರು ಈಗ ಇದಕ್ಕೆ ಹೋಗಿದ್ದಾರೆ, ಇಲ್ಲಿ ರಾಯಬಾಗಕ್ಕೆ.
ಹಾಂ ಸರ್.
ಬರ್ತಾರೆ.
ಹಾಂ ಸರ್.
ಮೂರಾಗಲಿ ನಾಲ್ಕಾಗಲಿ.
ಹಾಂ ಸರ್.
ಹಾಂ, ನಾವು ಬಂದ ಮೇಲೆ ನೆನಪು ಮಾಡಿದರೆ ಅವ್ರು ಹೇಳಿ ಇದು ಮಾಡ್ಸೋಕೆ ಬರ್ತದೆ.
ಹಾಂ ಹಾಂ ಸರ್.
ಅಂದರೆ ಹಿಂಗಿದೆ ಸರ್, ಸೈನ್ ಮಾಡಿ ಕೊಡ್ತಾರೆ.
ಹಾಂ ಸರ್.
ಕಳಿಸ್ತೀನಿ.
ಹಾಂ ಸರ್.
ನೀವು ವೇಟ್ ಮಾಡು, ಸಾಹೇಬ್ರು ಬಂದಮೇಲೆ ಸರಿ ತಗೊಂಡ್ರೆ.
ಹಾಂ ಸರ್, ಅದು ಇಲ್ಲೇ ಇರ್ತಾವಲ್ಲ ರೀ ಸರ್?
ಕಳಿಸ್ತೀನಿ ನಾವು ಸಾಹೇಬ್ರ ಚೇಂಬರ್ಗೆ.
ಹಾಂ ಸರ್, ಅವ್ರು ಬಂದ ತಕ್ಷಣ ನಿಮ್ಗೊಂದು ಭೇಟಿ ಆಯ್ತು.
ಬಂದ ತಕ್ಷಣ ವೇಟ್ ಮಾಡು, ಅವ್ರು ತೋರಿಸಿ ಹೇಳು, ಇದು ಮಾಡಿಸ್ಕೊಡ್ತಾರೆ.
ಹಾಂ ಸರ್, ಓಕೆ. ಹಾಂ.
ಸಾಹೇಬ್ರು ಅಯ್ಯೋ, ಎಷ್ಟು ಪೋಸ್ಟು?
ಹಾಂ, ಊಟ ಮಾಡ್ಕೊಂಡು ಹೋಗ್ಬೇಕು.
ಇನ್ನೂ ಊಟ ಆಗಿಲ್ಲ?
ಇಲ್ಲ ರೀ.
3:30ವರೆಗೆ ಐತಾ?
ಹ್ಞೂ ರೀ.
ಹ್ಞೂ, ಸರಿ, ಆಯಿತು.
ಹಾಂ ಸರ್, ಹಾಂ, thanks sir.
ಈಗ ಅಲ್ಲಿ ಐತಾ ಟೇಬಲ್ ಮೇಲೆ?
ಎಷ್ಟು? ಹಾಂ, ಇಲ್ಲಿ ಐತ್ರಿ ಸರ್.
ಯಾರು ಕೇಸ್ ಈಗ ಹೋದ್ರಲ್ಲ ಅವರ?
ಹಾಂ ಸರ್.
ಏ ಪಾಂಡ್ರೆ, ಫೈಲಿ ಇವ್ರದೊಂದು ಯಾವುದೋ ಫೈಲ್ ಐತೆ ನೋಡ, ಓಕೆ, ಟೇಬಲ್ ಮೇಲೆ ತೋರಿಸಿ ಅದು ಯಾರು ಫಸ್ಟ್.
ಹಾಂ ಸರ್, ಹಾಂ.
ಅದೇ ನೀವು ಈಗ ಮಾಡಿದ ಸಿದ್ದಪ್ಪ.
ಹಾಂ ರೀ.
ಮಂಜುನಾಥ್ ಸಿದ್ದಪ್ಪ.
ಎಸ್, ಇದು ಮುತ್ತು.
ಯಾವ ನಿಮ್ಮ ಹೆಸರೇನು?